ಬನ್ನಿ ಇವ್ರೆ ಸರ್, ಬನ್ನಿ ಇವ್ರೆ, ಬರಬಾರ್ದ್ರಿ ಪ್ಲೀಸ್. ಹೇಳ್ತಾ ಇದೀವಲ್ಲ ನಾವು ಸರ್. ಏನು ಸರ್ ನೀವು ನೀವೇ ಅರ್ಥ ಮಾಡ್ಕೊಳ್ಳ ಸರ್. ದಯವಿಟ್ಟು ಪ್ಲೀಸ್ ಅಲ್ಲೇ ಇಟ್ಕೊಳ್ರಿ ಸರ್. ದಯವಿಟ್ಟು ಬರಬೇಡಿ ಸರ್.
ನೀವು ಹೋಗಲ್ಲ, ಬನ್ನಿ ಸರ್ ನಾವು.
ಅಲ್ಲ ಏ ಅಲ್ಲ ಬಂದೆ ಅಲ್ಲ, ಯಾಕೆ ಹಿಂಗೆ ಮಾಡ್ತಾರೆ? ನಮ್ಗೆ ಇದು ಮಾಡ್ತಾರೆ ಸರ್.
ಇರಿ ಇರಿ ಇರಿ, ಬಿಡಿ ಬಿಡಿ, ಆಯ್ತು.
ಇಲ್ಲೇ ಇರೋಣ, ಎಷ್ಟು ಮಂದಿ ಕುಂತು
ಆ ಕಡೆ ಹೋಗ್ಬಿಡಿ, ಆ ಕಡೆ ಹೋಗ್ಬಿಡಿ, ಆ ಕಡೆ ಆ ಕಡೆ ಹೋಗ್ಬಿಡಿ.
ಆಯ್ತು ಆಯ್ತು.
ಇಲ್ಲೇ ಇರೋಣ, ಎಷ್ಟು ಮಂದಿ ಕುಂತು.
ಆ ಕಡೆ ಹೋಗ್ಬಿಡಿ, ಆ ಕಡೆ ಹೋಗ್ಬಿಡಿ, ಆ ಕಡೆ ಆ ಕಡೆ ಹೋಗ್ಬಿಡಿ.
ಸರ್ ಏನು ಸರ್ ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. ದಯವಿಟ್ಟು ಪ್ಲೀಸ್ ಅಲ್ಲೇ ಇಟ್ಕೊಳ್ರಿ. ಸರ್, ದಯವಿಟ್ಟು ಬರಬೇಡಿ ಸರ್.
ಹೋಗಲ್ಲ, ಬನ್ನಿ ಸರ್ ನಾವು.
ಅಲ್ಲ ಬಂದೆ ಅಲ್ಲ, ಯಾಕೆ ಹಿಂಗೆ ಮಾಡ್ತಾರೆ? ನಮಗೆ ಇದು ಮಾಡ್ತಾರೆ ಸರ್.
ನೀಟಾಗಿ ಕಾಣಿಸ್ತಾರ ಅವ್ರು.
ಇಲ್ಲ,
ಆಯ್ತು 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 ಆಯ್ತು, ಹೋಗಲ್ಲ, ಇಲ್ಲೇ ಇರ್ತೀವಿ.
ದಯವಿಟ್ಟು ಪ್ಲೀಸ್. ಇಲ್ಲ ಇಲ್ಲ ಸರ್, ಬಿಡಿ ಬಿಡಿ, ಇಲ್ಲ.
ಬಿಡಿ ಸರ್, ಹೋಗಲ್ಲ ಹೋಗಲ್ಲ, ಬಿಡಿ ಸರ್.
ಆ ಕಡೆ ಆ- ಆ ಕಡೆ ನಿಂತ್ಕೊಂಬಿಡಿ, ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ.
ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ಅಲ್ಲಿ ನಿಂತ್ಕೊಳ್ಳಿ ನೀವು, ಆ ಕಡೆ ನಿಂತ್ಕೊಂಬಿಡಿ.
ಸರ್, ಅಲ್ಲಿ ಅಲ್ಲಿ ನೋಡಿ, ಮುಂದ್ಗಡೆ ಇದ್ದಾರೆ ಫ್ರಂಟಲ್ಲಿ.
ಬನ್ನಿ ಇವ್ರೆ. ಸರ್, ಬನ್ನಿ ಇವ್ರೆ, ಬರಬಾರ್ದ್ರಿ ಪ್ಲೀಸ್. ಹೇಳ್ತಾ ಇದೀವಲ್ಲ ನಾವು ಸರ್. ಏನ್ ಸರ್ ನೀವು ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. ದಯವಿಟ್ಟು ಪ್ಲೀಸ್, ಅಲ್ಲೇ ನಿಂತ್ಕೊಳ್ರಿ ಸರ್. ದಯವಿಟ್ಟು ಬರಬೇಡಿ ಸರ್.
ನೀವು ಹೋಗಲ್ಲ, ಬನ್ನಿ ಸರ್ ನಾವು.
ಅಲ್ಲ, ಬಂದೆ. ಅಲ್ಲ, ಯಾಕೆ ಹಿಂಗ್ ಮಾಡ್ತಾರೆ? ನಮ್ಗೆ ಇದು ಮಾಡ್ತಾರೆ ಸರ್.
ಇರಿ ಇರಿ ಇರಿ, ಬಿಡಿ ಬಿಡಿ, ಆಯ್ತು.
ಒಂದು చెప్పండి సార్.